ಲ್ಯಾಕ್ ಮೆಟ್ರಿಕ್ ಟನ್ ಅನ್ನ ವಿತರಣೆ ಮಾಡಿದ್ರು ಸೊ ಇವತ್ತು ಸಿಕ್ಸ್ ಪಾಯಿಂಟ್ ಟೂ ಫೈವ್ ಅವರು ವಿತರಣೆ ಬಂದು ಸೆವೆನ್ ಪಾಯಿಂಟ್ ಸೆವೆನ್ ಫೋರ್ ಟನ್ ಮಾಡಿದ್ದಾರೆ ಅಂದ್ರೆ ಹಿಂದೆ ಅವ್ರ ಹತ್ರ ಎಲ್ಲ ಡಫರ್ ಸ್ಟಾಕ್ ಎಲ್ಲ ಸ್ಟಾಕು ಇತ್ತು ಅಂತಂದ ಈಗ ನಮ್ಮ ಸರ್ಕಾರ ಈಗ ಪ್ರೋ ರೈಟ್ ಆ ಪ್ರಕಾರ ಕೊಡಬೇಕಾಗಿರುವಂತದ್ದು ಒನ್ ಪಾಯಿಂಟ್ ತ್ರೀ ಫೈವ್ ಲ್ಯಾಕ್ ಟನ್ ನಾವು ಇವತ್ತು ಬೆಳಗ್ಗೆ ನಮ್ಮ ಫರ್ಟಿಲೈಸರ್ಸ್ ಆ್ಯಂಡ್ ಕೆಮಿಕಲ್ಸ್ ಮಂತ್ರಿಗಳಾದಂಥ ನಡ್ಡಾಜಿ ಅವರು ಭೇಟ ಇದ್ವಿ ಎಲ್ಲ ಒಂದು ಡೆಲಿಗೇಷನ್ನಲ್ಲಿ ಕರ್ನಾಟಕ ಸಮಸ್ಯೆಯನ್ನು ನೀವು ಬಗೆಹರಿಸಬೇಕು ಅಂತ ಅವರು ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಅಧಿಕಾರಿಗಳ ಕೂಡ ಚರ್ಚೆ ಮಾಡಿ ಅವರಿಗೆ ಅಧಿಕಾರಿಗಳನ್ನು ಕಳಿಸಿ ನಮ್ಮ ಹತ್ರ ಚರ್ಚೆ ಮಾಡಿಸಿ ಇವತ್ತು ಅದರ ಫಲಶೃತಿ ಮತ್ತು ನಮ್ಮೆಲ್ಲರ ಎಂ ಪಿಗಳ ಒತ್ತಾಸಂತೆ ಒನ್ ಪಾಯಿಂಟ್ ತ್ರೀ ಫೈವ್ ಮೆಟ್ರಿಕ್ ಟನ್ ಏನಿದೆ ಅದನ್ನು ಕಳಿಸೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತೀವಿ ಮೂರ್ನಾಲ್ಕು ಕಂಪ್ನಿಗಳಿಗೆ ನಾವು ಸೂಚನೆಯನ್ನು ಕೊಡ್ತೀವಿ ಒಂದು ಪೌರಮಂಡಲ ಇನ್ನೊಂದು ಸ್ಪಿಪ್ಪು ಮಡ್ರಾಸ್ ಪಟ್ರಿಕ ಇವಕ್ಕೆಲ್ಲದಕ್ಕೂ ಕೊಡ್ತೀವಿ ಟ್ರಾನ್ಸ್ಪೋರ್ಟೇಶನ್ ಸಮಯ ಬೇಕಾಗ್ತದೆ ಅದು ಹತ್ತು ದಿವಸದಿಂದ ಹದಿನೈದು ದಿವಸ ಟೋಟಲು ಒನ್ ಪಾಯಿಂಟ್ ತ್ರೀ ಫೈವ್ ಲ್ಯಾಕ್ ಮೆಟ್ರಿಕ್ ಟನ್ ಸಪ್ಲೈ ಮಾಡ್ತೀವಿ ಸೊ ಈ ಪ್ರಶ್ನೆ ಏನು ಇವತ್ತು ಮೆಟ್ರಿಕ್ ಟನ್ ಈಗಾಗಲೇ ಅಲ್ಲಿ ಇದೆ ಹೋಗ್ತಾ ಇದೆ ಹಂಗೆ ಡೈಲಿ ಹೋಗುತ್ತೆ ಸಿಕ್ಸ್ಟೀನ್ ಟೌಸಂಡ್ ಟ್ವೆಂಟಿ ತೌಸಂಡ್ ಟನ್ನು ಹೀಗೆ ಒಂದು ಎಂಟು ದಿವಸದಲ್ಲಿ ಎಲ್ಲವನ್ನೂ ಕೂಡ ಸಪ್ಲೈ ಬರ್ತಾರೆ ಇಲ್ಲಿ ಪ್ರಶ್ನೆ ಏನು ನಿಮ್ಮ ಹತ್ರ ಇರುವಂತ ಒನ್ ತ್ರೀ ಅನ್ನ ಇನ್ ಇನ್ ದ ಮಿನ್ ಟೈಮ್ ಈ ಮಧ್ಯೆ ನೀವು ಸರಿಯಾಗಿ ಎಲ್ಲಿ ಡಿಮಾಂಡ್ ಇದೆ ಯಾವ ಜಿಲ್ಲೆಯಲ್ಲಿದೆ ಯಾವ ರೈತರಿಗಿದೆ ಯಾವ ತಾಲೂಕಲ್ಲಿದೆ ಯಾವ ಹಳ್ಳಿಯಲ್ಲಿದೆ ಹಳ್ಳಿ ಮಟ್ಟದಲ್ಲೂ ಕೂಡ ನೀವು ಕ್ಲಾನಿಂಗನ್ನು ಮಾಡಿ ಆ ರೈತರಿಗೆ ವಿತರಣೆಯನ್ನು ಮಾಡಬೇಕು ತಾಲೂಕು ಕೇಂದ್ರ ಇತರ ಕೇಂದ್ರದಲ್ಲಿ ರೈತರು ಬರದಂಗೆ ನೋಡ್ಕೊಡ್ಬೇಕು ನೀವು ಯಾವುದೇ ರೀತಿಯ ಅಲ್ಲಿ ಲೈನ್ ಇಲ್ಲದೆ ಕ್ಯೂ ಇಲ್ಲದೆ ಅವರಿಗೆ ಸಪ್ಲೈ ಆಗುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು ಎಲ್ಲೆಲ್ಲಿ ಬ್ಲ್ಯಾಕ್ ಮಾರ್ಕೆಟ್ ಮಾಡ್ತಾ ಇದ್ದಾರೆ ಅವ್ರು ದಾಳಿ ಮಾಡಬೇಕು ಅವ್ರ ಕೇಸ್ ಹಾಕಬೇಕು ದಾಸ್ತಾನನ್ನ ಹುಷಾರ ರೈತರಿಗೆ ಹಂಚಬೇಕು ಮತ್ತು ಕಾನೂನಾತ್ಮಕವಾದಂತಹ ಕ್ರಮವನ್ನ ಡಿ ಲೈಸೆನ್ಸಿಂಗ್ ಕ್ರಮವನ್ನ ತೆಗೆದುಕೊಳ್ಬೇಕು ಈ ಮಧ್ಯೆ ಏನು ಈ ನಮ್ಮ ಕೇಂದ್ರ ಸರ್ಕಾರ ಬಿಡುಗಡೆ ಆಗುತ್ತೆ ಅದು ಸರಿಯಾದ ಜಿಲ್ಲೆಗೆ ಪ್ರಾಥಮಿಕ ಒಂದು ಪ್ರಯಾರಿಟಿ ಮೇಲೆ ಎಲ್ಲಿ ಡಿಮಾಂಡ್ ಇದೆ ಆ ಪ್ರಯಾರಿಟಿ ಮೇಲೆ ಆ ವ್ಯಾಗನ್ಗಳನ್ನು ನೀವು ಪ್ಲ್ಯಾನ್ ಮಾಡಿ ಅದು ತರಿಸ್ಕೊಂಡು ಅದರ ವಿತರಣೆಯನ್ನು ನೀವು ಮಾಡಿ ಇದು ಮಾಡಿದರೆ ಬಹುತೇಕ ಸಮಸ್ಯೆ ಬಗೆಯ ಇರ್ತದೆ ಸೆಪ್ಟೆಂಬರ್ ಎಂಡ್ವರೆಗೂ ಏನು ಹನ್ನೊಂದು ಪಾಯಿಂಟ್ ಒನ್ ಸೆವೆನ್ ಲ್ಯಾಕ್ ಮೆಟ್ರಿಕ್ ಟನ್ ಇದೆ ಅದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಕೊಡುತ್ತೆ